ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸೋಮವಾರದಿಂದ ಓಪನ್ ಆಗ್ತಿರುವಂತಹ ಎರಡು IPOಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿಗಳು ಯಾವುವು, ಏನ್ ಬಿಸ್ನೆಸ್ ಮಾಡುತ್ತವೆ, ಇತ್ತೀಚಿನ ಫೈನಾನ್ಷಿಯಲ್ಸ್ ಹೇಗಿದೆ, ಹಾಗೆ ಲಿಸ್ಟಿಂಗ್ ಏನ್ ಕೊಡಬಹುದಾ ಅನ್ನೋದ್ರ ಬಗ್ಗೆ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ಏನ್ ಇಂಡಿಕೇಶನ್ ಕೊಡ್ತಿದೆ, ಎಲ್ಲ ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಕಂಪನಿಯನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಕಂಪನಿಯನ್ನು ನಾವು ನೋಡಿದರೆ ಲೀಲಾ ಹೋಟೆಲ್ಸ್ ಅಥವಾ ಸ್ಕೋಲ್ಸ್ ಬ್ಯಾಂಗ್ಳೂರ್ ಲಿಮಿಟೆಡ್. ಈ ಕಂಪನಿಯ IPO ಸೋಮವಾರದಿಂದ ಓಪನ್ ಆಗ್ತಾ ಇದೆ. ಹೆಸರಲ್ಲೇ ಇದೆ the Leela Palaces Hotels and Resorts ಅಂತ. ಬಿಸ್ನೆಸ್ ಬಗ್ಗೆ ಅಂತ ಗೊತ್ತಾಗುತ್ತೆ. ಬಟ್ ಸ್ಟಿಲ್ ನೋಡೋಣ ಏನೆಲ್ಲ ಇದೆ ಅಂತ. ನೋಡಬಹುದು, 2019ರಲ್ಲಿ ಶುರುವಾಗಿರುವಂತಹ company is a luxury hospitality company operating under the Leela brand. ಬಹುಶಃ ನೀವು ಕೇಳಿರ್ತೀರಿ ಲೀಲಾ ಪ್ಯಾಲೇಸ್ ಹೋಟೆಲ್ ಹೆಸರನ್ನ. ಎಸ್ಪೆಷಲಿ ಬೆಂಗಳೂರಲ್ಲಿರೋರಿಗೆ ಇದು ಪರಿಚಯ ಇರುತ್ತೆ ಹೆಸರು. It owns, operates, manages and develops luxury hotels and resorts, offering premier accommodations, personalized services inspired by Indian hospitality. ಈ ಕಂಪನಿ ಕೆಲವು ಹೋಟೆಲ್ಸ್ ಗಳನ್ನ ಅಥವಾ ಹೋಟೆಲ್ಸ್ ಗಳ ಮಾಲೀಕತ್ವವನ್ನು ಕೂಡ ಹೊಂದಿದೆ. ಜೊತೆಗೆ ಕೆಲವು ಕಡೆ ಆಪರೇಟ್ ಮಾಡುತ್ತೆ, ಮ್ಯಾನೇಜ್ ಮಾಡುತ್ತೆ. ಹಾಗೆ ಲಕ್ಸುರಿ ಹೋಟೆಲ್ಸ್ ಅನ್ನ ಡೆವಲಪ್ ಮಾಡುವಂತ ಕೆಲಸವನ್ನು ಕೂಡ ಮಾಡುತ್ತೆ. ಜೊತೆಗೆ ರೆಸಾರ್ಟ್ಸ್ ಅನ್ನು ಕೂಡ ಡೆವಲಪ್ ಮಾಡುತ್ತೆ. ಪ್ರೀಮಿಯರ್ ಅಕಾಮಡೇಷನ್ಸ್ ಅನ್ನ ಪ್ರೊವೈಡ್ ಮಾಡುತ್ತೆ ಕಂಪನಿ. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಅಂದ್ರೆ ಮತ್ತೊಂದು ಹೋಟೆಲ್ ಚೈನ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗ್ತಿದೆ ಅಂತಾನೆ ಹೇಳ್ಬೋದು. As of May 31, 2024, one of India's largest luxury hospitality companies by number of keys. ಈ ಹೋಟೆಲ್ಸ್ ಅನ್ನ ಜಡ್ಜ್ ಮಾಡೋದು ನಂಬರ್ ಆಫ್ ಕೀಸ್, ಅಂದ್ರೆ ನಂಬರ್ ಆಫ್ ರೂಮ್ಸ್ ಎಷ್ಟಿದೆ ಅನ್ನೋದ್ರ ಮೇಲೆ. ಹಾಗಾಗಿ ಇಲ್ಲಿ ಬೈ ನಂಬರ್ ಆಫ್ ಕೀಸ್ ಅಂತ ಕೊಟ್ಟಿರುವಂತದ್ದು. ಭಾರತದ ಅತಿ ದೊಡ್ಡ ಹೋಟೆಲ್ಗಳ ಲಿಸ್ಟ್ ಅಲ್ಲಿ ಈ ಕಂಪನಿ ಕೂಡ ಒಂದಾಗಿರುತ್ತೆ. With portfolio of 12 operational hotels comprising 3382 keys. 12 operational hotels ಇದೆ. ಅದರಲ್ಲಿ 3382 ಕೀಸ್, ಅಂದ್ರೆ 3382 ರೂಮ್ಸ್ ಕೆಪಾಸಿಟಿ ಇರುವಂತ ಹೋಟೆಲ್ ಚೈನ್ ಇದು. The portfolio includes the Leela Palaces, Leela Hotels, Leela Resorts. ಹಾಗೆ ನೋಡಬಹುದು, the company operates through direct ownership and hotel management agreements with third party owners. ಕಂಪನಿಯ ಓನರ್ಶಿಪ್ ಇರುವಂತಹ ಹೋಟೆಲ್ಸ್ ಕೂಡ ಇದಾವೆ. ಜೊತೆಗೆ ಥರ್ಡ್ ಪಾರ್ಟಿ ಓನರ್ಸ್ ಜೊತೆ ಅಗ್ರಿಮೆಂಟ್ ಅನ್ನ ಮಾಡಿಕೊಂಡು ಹೋಟೆಲ್ ಮ್ಯಾನೇಜ್ಮೆಂಟ್ ಅನ್ನು ಕೂಡ ಮಾಡ್ತಾ ಇದೆ. ಈ ಎರಡು ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸವನ್ನ ಮಾಡ್ತಾ ಇದೆ. ನೋಡಬಹುದು, ಬೆಂಗಳೂರು, ಚೆನ್ನೈ, ನ್ಯೂ ಡೆಲ್ಲಿ, ಜೈಪುರ್, ಉದಯ್ಪುರ್ ಅಲ್ಲಿ ಕಂಪನಿ ಹೋಟೆಲ್ಸ್ ಅನ್ನು ಹೊಂದಿದೆ. These hotels, renowned as modern palaces, blend traditional Indian architecture with contemporary luxury. ಹಾಗೆ ಕಂಪನಿಯ ಪೋರ್ಟ್ಫೋಲಿಯೋ ಹೈಲೈಟ್ಸ್ ಅನ್ನು ಕೂಡ ನೋಡಬಹುದು. ಲೀಲಾ ಪ್ಯಾಲೇಸ್ ಬೆಂಗಳೂರು, 8.23 ಎಕರೆ ಪ್ರದೇಶದಲ್ಲಿರುವಂತಹ ecosystem catering to business and leisure travellers. ಹಾಗೆ ಲೀಲಾ palace Chennai, Leela palace new Delhi, Leela palace Jaipur, Leela palace Udaipur. ಇನ್ನು ಡೀಟೇಲ್ಸ್ ಅನ್ನ ಒಂದ್ಸಲ ಬೇಕಿದ್ರೆ ವಿಡಿಯೋನ ಪಾಸ್ ಮಾಡಿ ನೋಡ್ಕೊಳ್ಬಹುದು ಇಲ್ಲಿ. ಜೊತೆಗೆ ಕಂಪನಿ ನೋಡಬಹುದು, operates 67 restaurants, Bars and cafes, 67 restaurants ಅನ್ನು ಕೂಡ ಕಂಪನಿ ಆಪರೇಟ್ ಮಾಡ್ತಾ ಇದೆ. Bars and cafes including Jamwar, Library Bar, ZLB 23, ಹೀಗೆ ವೇರಿಯಸ್ ನೇಮ್ಸ್ ಇದೆ, ನೋಡಬಹುದು. ಜೊತೆಗೆ 12 ಸ್ಪಾಸ್ ಇದೆ, ವೆಲ್ನೆಸ್ ಸ್ಯಾಂಕ್ಚುರೀಸ್ ಇದೆ. ಇದರ ಜೊತೆ ಕಂಪನಿಯ ಪ್ರಾಪರ್ಟೀಸ್ ಏನಿದೆ are equipped to host corporate meetings, conferences, weddings and social events, catering to India's premium MICE market. Corporate meetings ಅನ್ನ ಅರೇಂಜ್ ಮಾಡುವಂತ ಹಾಲ್ಗಳು ಕೂಡ ಇದೆ, ಕಾನ್ಫರೆನ್ಸಸ್ ಅರೇಂಜ್ ಮಾಡುವಂತದ್ದು, ವೆಡ್ಡಿಂಗ್ಸ್ ಹಾಗೂ social events. Overall hospitality services ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಕಂಪನಿಯ ಇತ್ತೀಚಿನ ಫೈನಾನ್ಷಿಯಲ್ಸ್ ಹೇಗಿದೆ, ಎಸ್ಪೆಷಲಿ ಲಾಸ್ಟ್ 3 ಇಯರ್ಸ್ ಡೇಟಾನ ಕೊಟ್ಟಿದೆ ಕಂಪನಿ. ರೆವಿನ್ಯೂ ನೋಡಬಹುದು, 903, 1226, ಈಗ 1406. ಇಯರ್ ಆನ್ ಇಯರ್ ಇನ್ಕ್ರೀಸ್ ಆಗಿದೆ ರೆವಿನ್ಯೂ. ಹಾಗೆ ಪ್ಯಾಟ್ ಗೆ ಬಂದ್ರೆ 2023ರಲ್ಲಿ 61 ಕೋಟಿ ಲಾಸ್ ಅಲ್ಲಿತ್ತು ಕಂಪನಿ. 2024ರಲ್ಲಿ 2 ಕೋಟಿ ಲಾಸ್, 2025ರಲ್ಲಿ 47 ಕೋಟಿ ಪ್ರಾಫಿಟ್ ಅನ್ನ ಗಳಿಸಿದೆ. ಲಾಸ್ ಇಂದ ಕಂಪನಿ ಪ್ರಾಫಿಟ್ ಗೆ ಕೂಡ ಬಂದಿದೆ. ಬಿಸ್ನೆಸ್ ಕೂಡ ಗ್ರೋಯಿಂಗ್ ಮಾಡೆಲ್ ಇದೆ. ಇನ್ನು ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಮುಂಚೆ ಮೈನಸ್ ಅಲ್ಲಿ ಇತ್ತು ನೋಡಬಹುದು, ಈಗ 3280 ಕೋಟಿ ಪ್ಲಸ್ ಆಗಿದೆ. ಜೊತೆಗೆ ಬಾರೋಯಿಂಗ್ ಕೂಡ ಇದೆ 3900 ಕೋಟಿ. ಬಟ್ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗಿದೆ. ಅಂದ್ರೆ ಒಂದಷ್ಟನ್ನ ರೀಪೇ ಕೂಡ ಮಾಡಿದೆ ಕಂಪನಿ. ಫೈನಾನ್ಷಿಯಲ್ಸ್ ಅನ್ನ ನೋಡಿದ್ರೆ ಇಂಪ್ರೂವಿಂಗ್ ಇದೆ, ರೆವೆನ್ಯೂ ಕೂಡ ಜಾಸ್ತಿ ಆಗ್ತಿದೆ, ಪ್ಯಾಟ್ ಕೂಡ ರೈಸ್ ಆಗಿದೆ. ಇನ್ನು ಮಾರ್ಕೆಟ್ ಕ್ಯಾಪ್ ನೋಡಬಹುದು, 10,155 ಕೋಟಿ ಇದೆ ಆಸ್ ಪರ್ IPO price. ಈ ಕಂಪನಿ ಯಾವ ಉದ್ದೇಶವನ್ನು ಇಟ್ಕೊಂಡು IPO ತರ್ತಿದೆ ಅಂತ ನೋಡಿದ್ರೆ, repayment, prepayment, redemption in full or in part certain outstanding borrowings availed by company. ಕಂಪನಿಯ ಸಾಲ ಏನಿದೆ ಅದನ್ನ ರೀಪೇಮೆಂಟ್ ಅಥವಾ ಪ್ರೀಪೇಮೆಂಟ್ ಮಾಡೋದಕ್ಕೆ ಬಳಸ್ಕೊಳ್ಳುತ್ತೆ. ಜೊತೆಗೆ ತನ್ನ ಸಬ್ಸಿಡಿಯರೀಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡ್ಲಿಕ್ಕೆ ಬಳಸ್ಕೊಳ್ಳುತ್ತೆ, ಜನರಲ್ ಕಾರ್ಪೊರೇಟ್ ಪರ್ಪಸಸ್. ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿದೆ ಕಂಪನಿ IPO ತರಲಿಕ್ಕೆ. ಇನ್ನು ಕಂಪನಿಯ IPO ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಅನ್ನು ನೋಡಿದರೆ, ಮೇ 26 ಅಂದ್ರೆ ಸೋಮವಾರ ಓಪನ್ ಆಗುತ್ತೆ, ಬುಧವಾರ ಕ್ಲೋಸ್ ಆಗುತ್ತೆ. Face value ₹10 per share ಇದೆ. ಪ್ರೈಸ್ ಬ್ಯಾಂಡ್ ಬಂದು 413ರಿಂದ 435 ರೂಪಾಯಿ ಪರ್ ಶೇರ್ ಇರುತ್ತೆ. ಲಾಟ್ ಸೈಜ್ 34 ಇರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 3500 ಕೋಟಿ ಆಗಿರುತ್ತೆ. ಅದರಲ್ಲಿ ಫ್ರೆಶ್ ಇಶ್ಯೂ 2500 ಕೋಟಿ ಇದೆ, OFS 1000 ಕೋಟಿ ಇದೆ. ಅಂದ್ರೆ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತಹ ಇನ್ವೆಸ್ಟರ್ಸ್, ಅಂದ್ರೆ ಪ್ರೀ IPO investors 1000 ಕೋಟಿ ಮೊತ್ತದ ಷೇರುಗಳನ್ನು ಮಾರಾಟ ಮಾಡಿ ಎಕ್ಸಿಟ್ ಆಗ್ತಾ ಇದ್ದಾರೆ ಈ IPO ಮೂಲಕ. ಇನ್ನು 2500 ಕೋಟಿ ಕಂಪನಿ ಹತ್ರ ಹೋಗುತ್ತೆ. ಇನ್ನು ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. NSE, BSE ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ UIB 75% ಇದೆ, ರಿಟೇಲ್ 10% ಇದೆ. ರಿಟೇಲ್ ಗೆ ತುಂಬಾ ಕಡಿಮೆ ರಿಸರ್ವೇಶನ್ ಇಟ್ಟಿದ್ದಾರೆ. HNI 15% reservation ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಗೆ ಬಂದ್ರೆ ಸೋಮವಾರ ಓಪನ್ ಆಗುತ್ತೆ, ಬುಧವಾರ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಬಂದು ಗುರುವಾರ ಇರುತ್ತೆ 29ಕ್ಕೆ. ಅಲಾಟ್ ಆಗದೆ ಇರೋರಿಗೆ 30ನೇ ತಾರೀಕಿಂದ ರೀಫಂಡ್ ಶುರುವಾಗುತ್ತೆ. ಅಲಾಟ್ ಆದವರಿಗೆ 30ನೇ ತಾರೀಕಿಗೆ ಡಿಮ್ಯಾಟ್ ಅಕೌಂಟ್ ಗೆ ಶೇರುಗಳು ಬರುತ್ತೆ. ಟೆಂಟೇಟಿವ್ ಲಿಸ್ಟಿಂಗ್ ಡೇಟ್ ಬಂದು ಜೂನ್ 2ನೇ ತಾರೀಕು ಇರುತ್ತೆ, ಅಂದ್ರೆ ಈ ಮಂಡೇ ಅಲ್ಲ, ನೆಕ್ಸ್ಟ್ ಮಂಡೇ. ಇನ್ನು ಲಾಟ್ ಸೈಜ್ ನೋಡಬಹುದು. ಮಿನಿಮಮ್ ಒಂದ್ ಲಾಟ್ 34 ಶೇರ್ಸ್ 14,790 ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು, 442 ಶೇರ್ಸ್ ಇರುತ್ತೆ. ಇನ್ನು SHNI 14ರಿಂದ 67 ಲಾಟ್ ವರೆಗೂ ಅಪ್ಲೈ ಮಾಡಬಹುದು, 9,90,930 ಬೇಕಾಗುತ್ತೆ. PHNI 68 lots. ಇನ್ನು ಶೇರ್ ಹೋಲ್ಡಿಂಗ್ ಪ್ರೀ ಇಶ್ಯೂ ನೋಡಬಹುದು, 100% ಇದೆ. ಆಫ್ಟರ್ IPO nearly 76% ಇರುತ್ತೆ. ಆಲ್ಮೋಸ್ಟ್ 24% ಹೋಲ್ಡಿಂಗ್ ಅನ್ನು ಕಂಪನಿ ಸೇಲ್ ಮಾಡ್ತಾ ಇದೆ ಈ ಮೂಲಕ. ಇದಾಗಿತ್ತು ಕಂಪನಿಯ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ. ನಾನು ಯಾವಾಗ್ಲೂ ಹೇಳೋ ಹಾಗೆ ನಾನು IPO ದಲ್ಲೇ ಲಾಂಗ್ ಟರ್ಮ್ ಗೆ ಅಂತ ಪ್ರಿಫರ್ ಮಾಡೋದಿಲ್ಲ ಕಂಪನಿಗಳನ್ನ. ಒಂದ್ 2-3 ಕ್ವಾರ್ಟರ್ ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ.
ಬಟ್ ಶಾರ್ಟ್ ಟರ್ಮ್ ಹೋಗೋದಾದ್ರೆ ನಮಗೆ grey market premium important. But grey market premium ಒಂದು ಹಿಂಟ್ ಅನ್ನ ಕೊಡುತ್ತೆ ಅಷ್ಟೇ. ಇಲ್ಲಿರುವಂತಹ ಪ್ರೀಮಿಯಂ ಏನಿರುತ್ತೆ ಅಷ್ಟಕ್ಕೆ ಲಿಸ್ಟ್ ಆಗ್ಬೇಕು ಅಂತ ಏನಿಲ್ಲ, ಅದು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಆಸ್ ಆಫ್ now ನೋಡಬಹುದು ₹20 ಇದೆ. ಬಹುಶಃ ನಾಳೆ ನಾಡಿದ್ರಲ್ಲಿ ಚೇಂಜ್ ಆಗ್ಬೋದು. ಇವತ್ತು ಇರುವಂತದ್ದು 12:28 PM ಗೆ ಅಪ್ಡೇಟ್ ಆಗಿದೆ ನೋಡಬಹುದು. ₹20 ಇದೆ, 4.6%. ನಾಳೆ ನಾಡಿದ್ದು ಒಂದ್ಸಲ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಚೆಕ್ ಮಾಡ್ಕೊಂಡು ಆನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಬಟ್ ನಾನಂತೂ ಅಟ್ಲೀಸ್ಟ್ 25% ಇದ್ರೆ ಮಾತ್ರ ಪ್ರಿಫರ್ ಮಾಡ್ತೀನಿ ಅಪ್ಲೈ ಮಾಡ್ಲಿಕ್ಕೆ, ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ತೀನಿ. ಬಟ್ ಇಂಪ್ರೂವ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ, ಯಾಕಂದ್ರೆ ಇನ್ನು ಟೈಮ್ ಇದೆ ನಾಡಿದ್ದು ಓಪನ್ ಆಗೋದು. ಆಸ್ ಆಫ್ now 4% ಇದೆ, ಯಾರಿಗೊತ್ತು ನಾಳೆ ನಾಡಿದ್ರಲ್ಲಿ ಅದು 20ನೂ ಆಗ್ಬೋದು, 25 ಆಗ್ಬೋದು. 25% ಅಬೋವ್ ಇದ್ರೆ ಪ್ರಿಫರ್ ಮಾಡ್ತೀನಿ, ಯಾಕೆಂದ್ರೆ ಮಾರ್ಕೆಟ್ ಅಲ್ಲಿ ವೇರಿಯೇಷನ್ಸ್ ಆದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ದಿಢೀರಂತ ಕುಸಿತ ಕಾಣುತ್ತೆ, ಹಾಗಾಗಿ ಲಾಸ್ ಆಗಬಾರ್ದು ನಮ್ಗೆ. ಅದಕ್ಕೆ ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀನಿ. ಬಟ್ ನಮ್ಮ ಟಾರ್ಗೆಟ್ ಬ್ಯಾಂಡ್ ಅಲ್ಲಿ ಏನಿಲ್ಲ ಇದು ಸದ್ಯದ ಮಟ್ಟಿಗೆ. ಬಟ್ ನೋಡೋಣ ನಾಳೆ ನಾಡಿದ್ರಲ್ಲಿ ಏನಾದ್ರು ಚೇಂಜ್ ಆಗುತ್ತಾ ಅಂತ. ಇನ್ನು ನೆಕ್ಸ್ಟ್ ಎರಡನೇ ಕಂಪನಿಗೆ ಬರೋದಾದ್ರೆ ಏಜಿಸ್ ಓಪಾಕ್ ಟರ್ಮಿನಲ್ಸ್. ಈ ಕಂಪನಿಯ IPO ಕೂಡ ಸೋಮವಾರ ಓಪನ್ ಆಗ್ತಾ ಇದೆ. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡೋಣ. 2013ರಲ್ಲಿ ಶುರುವಾಗಿರುವಂತಹ company. Company that owns and operate storage terminals for liquefied petroleum gas and various liquid products. Company gas segment ಅಲ್ಲಿ ಕೆಲಸ ಮಾಡುವಂತದ್ದು, ಎಸ್ಪೆಷಲಿ ಸ್ಟೋರೇಜ್ ಟರ್ಮಿನಲ್ಸ್ ಅನ್ನ ಆಪರೇಟ್ ಮಾಡುತ್ತೆ. ಅಂದ್ರೆ ಹೊರಗಡೆಯಿಂದ ಯಾವುದೋ ಒಂದು ಕಂಪನಿ ಒಂದಷ್ಟು ಪೆಟ್ರೋಲಿಯಂ ಗ್ಯಾಸ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತು ಅಂತಂದ್ರೆ ಅದನ್ನ ಸ್ಟೋರ್ ಮಾಡ್ಕೊಳ್ಳೋದು ಇದು, ಅಥವಾ ವೇರಿಯಸ್ ಲಿಕ್ವಿಡ್ ಪ್ರಾಡಕ್ಟ್ಸ್ ಅನ್ನ ಸ್ಟೋರ್ ಮಾಡ್ಕೊಳ್ಳುವಂತ ಕಂಪನಿ ಇದು. ಈ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುವಂತದ್ದು. Company provides safe storage and related infrastructure for products like petroleum, vegetable oils, lubricants, chemicals and gases such as propane and butane. ಹೊರಗಡೆಯಿಂದ ಏನೆಲ್ಲ ಇಂಪೋರ್ಟ್ ಮಾಡ್ಕೊಳ್ತೀವಿ ಎಸ್ಪೆಷಲಿ ಆಯಿಲ್ ಸೆಗ್ಮೆಂಟ್ ಅಲ್ಲಿ, ಅದನ್ನ ಸ್ಟೋರೇಜ್ ಫೆಸಿಲಿಟಿ ಪ್ರೊವೈಡ್ ಮಾಡುವಂತ ಕಂಪನಿ ಇದು. ಯಾಕಂದ್ರೆ ಕಂಪನೀಸ್ ಡೈರೆಕ್ಟ್ ಆಗಿ ತಗೊಂಡು ಪ್ಯಾಕ್ ಮಾಡೋಕ್ಕಾಗೋದಿಲ್ಲ, ಬಂದಿದ್ದನ್ನ ಸ್ಟೋರ್ ಮಾಡಬೇಕಾಗುತ್ತೆ, ಕೆಲವೊಂದ್ಸಲ ಚೇಂಜಸ್ ಅನ್ನ ಮಾಡಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ಈ ಕಂಪನಿ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುವಂತದ್ದು. AVTL manages a total storage capacity around 1.5 million cubic meters for liquid products, 70,800 metric tons for LPG. ಈ ಕೆಪಾಸಿಟಿಯನ್ನ ಹೊಂದಿದೆ LPG ಹಾಗೂ ಲಿಕ್ವಿಡ್ ಪ್ರಾಡಕ್ಟ್ಸ್ ಅಲ್ಲಿ. ಕಂಪನಿಯ ಎರಡು ಮೇನ್ ಡಿವಿಷನ್ಸ್ ಇದೆ, ಗ್ಯಾಸ್ ಟರ್ಮಿನಲ್ ಡಿವಿಷನ್ ಹಾಗೆ liquid terminal division. Gas terminal LPG handle ಮಾಡುತ್ತೆ, ಹಾಗೆ ಪ್ರೊಪೇನ್ ಬ್ಯೂಟೇನ್ ಕೂಡ ಹ್ಯಾಂಡಲ್ ಮಾಡುತ್ತೆ. Liquid terminal division liquid products like petroleum, chemicals, vegetable oils ಇವುಗಳನ್ನ ಮ್ಯಾನೇಜ್ ಮಾಡುತ್ತೆ. ಅದರಲ್ಲೂ ನೋಡಬಹುದು, company manages over 30 types of chemicals and more than 10 types of edible and non edible oils. 30 ಬೇರೆ ಬೇರೆ ಕೆಮಿಕಲ್ಸ್ ಟೈಪ್ಸ್ ಅನ್ನ ಮ್ಯಾನೇಜ್ ಮಾಡುತ್ತೆ, ಜೊತೆಗೆ 10 ಎಡಿಬಲ್ ಹಾಗೂ ನಾನ್ ಎಡಿಬಲ್ ಆಯಿಲ್ಸ್ ಅನ್ನ ಮ್ಯಾನೇಜ್ ಮಾಡುತ್ತೆ. ಹಾಗೆ ಕಂಪನಿಯ ಟರ್ಮಿನಲ್ಸ್ ಎಲ್ಲೆಲ್ಲಿದೆ ಅಂತ ನೋಡಿದ್ರೆ ports of Haldia, West Bengal, Kochi Kerala, Mangaluru Karnataka, Pipavav Gujarat, Kandla Gujarat, ಇಲ್ಲೆಲ್ಲಾನು ಕೂಡ ಕಂಪನಿ ತನ್ನ ಟರ್ಮಿನಲ್ಸ್ ಅನ್ನ ಹೊಂದಿದೆ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನ ನೋಡಿದರೆ ಎಸ್ಪೆಷಲಿ 3 ಫುಲ್ ಇಯರ್ ಡೇಟಾ ಕೊಟ್ಟಿದೆ, ಒಂದು 9 ತಿಂಗಳ ಡೇಟಾ ಇದೆ ಅಷ್ಟೇ, ಡಿಸೆಂಬರ್ ವರೆಗೂ ಇದೆ ಇದು. ಕಂಪನಿಯ ರೆವಿನ್ಯೂ ನೋಡಿದರೆ 2022ರಲ್ಲಂತೂ 0 ಇತ್ತು, 2023ರಲ್ಲಿ 355, ನಂತರ 570, ಈಗ 9 ಮಂತ್ಸ್ಗೆ 476 ಕೋಟಿಯನ್ನು ಅರ್ನ್ ಮಾಡಿದೆ. ಬಹುಶಃ ನೆಕ್ಸ್ಟ್ 3 ಮಂತ್ಸ್ ಆಡ್ ಮಾಡಿದ್ರೆ ಹಿಂದಿನ ವರ್ಷದನ್ನ ಬೀಟ್ ಮಾಡುತ್ತೆ. ರೆವಿನ್ಯೂ ವೈಸ್ ಇಂಪ್ರೂವ್ಮೆಂಟ್ ಇದೆ. ಪ್ಯಾಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 23, 22 ಎರಡು ಲಾಸ್ ಅಲ್ಲಿ ಇತ್ತು ಕಂಪನಿ. ಬಟ್ 24ರಲ್ಲಿ 86 ಕೋಟಿ ಪ್ರಾಫಿಟ್ ಅನ್ನು ಗಳಿಸಿದೆ.
ಹಾಗೆ ಈಗಾಗಲೇ 9 ತಿಂಗಳಲ್ಲಿ 85 ಕೋಟಿ ಅಥವಾ ನಿಯರ್ಲಿ 86 ಕೋಟಿಯನ್ನು ಗಳಿಸಿದೆ ಕಂಪನಿ. ಇಂಪ್ರೂವ್ ಆಗ್ತಾ ಇದೆ ಕಂಪನಿಯ ಪರ್ಫಾರ್ಮೆನ್ಸ್. ರಿಸರ್ವ್ಸ್ 0 ಇದೆ. ಬಾರೋಯಿಂಗ್ಸ್ 2485 ಕೋಟಿ ಇದೆ. ಲಾಸ್ಟ್ 4 ಇಯರ್ಸ್ ಅಲ್ಲಿ ಬಾರೋಯಿಂಗ್ಸ್ ಕೂಡ ರೈಸ್ ಆಗಿದೆ ನೋಡಬಹುದು. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಬಹುದು, 26,737 ಕೋಟಿ ಇದೆ. ಹಾಗೆ ಅಬ್ಜೆಕ್ಟಿವ್ಸ್ ಅನ್ನು ನೋಡಿದರೆ ಯಾವ ಉದ್ದೇಶಕ್ಕೆ ಕಂಪನಿ IPO ತರ್ತಿದೆ ಅಂತ, repayment or prepayment of all or portion of certain outstanding borrowings availed by the company. ಸಾಲವನ್ನ ತೀರಿಸಲಿಕ್ಕೆ ಅಂತ ಹೇಳ್ತಿದೆ. ಜೊತೆಗೆ funding capital expenditure towards contracted acquisition of cryogenic LPG terminal at Mangaluru. ಮಂಗಳೂರಲ್ಲಿ ಕಂಪನಿಯ ಕ್ರಯೋಜೆನಿಕ್ LPG terminal ಏನಿದೆ, ಇಲ್ಲಿ ಕ್ಯಾಪೆಕ್ಸ್ ಅನ್ನ ಮಾಡ್ತಾ ಇದೆ. ಅದಕ್ಕೆ ಹಣವನ್ನ ಬಳಸ್ಕೊಳ್ಳುವಂತ ಉದ್ದೇಶವನ್ನ ಇಟ್ಕೊಂಡಿದೆ. ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿದೆ. ಸಾಲ ತೀರಿಸೋದು ಕೂಡ ಒಳ್ಳೆ ಸುದ್ದಿ, ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡೋದು ಕೂಡ ಒಳ್ಳೇದು. ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ಕಂಪನಿ IPO ತರ್ತಾ ಇದೆ. ಇನ್ನು IPO details ಅನ್ನ ನೋಡಿದ್ರೆ, ಮೇ 26 ಅಂದ್ರೆ ಸೋಮವಾರ ಓಪನ್ ಆಗುತ್ತೆ, ಬುಧವಾರ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹10 ಪರ್ ಶೇರ್ ಇದೆ. ಪ್ರೈಸ್ ಬ್ಯಾಂಡ್ 223ರಿಂದ 235 ಆಗಿರುತ್ತೆ. 63 ಶೇರ್ಸ್ ಇರುತ್ತೆ ಲಾಟ್ ಸೈಜ್ ಅಲ್ಲಿ. ಟೋಟಲ್ ಇಶ್ಯೂ ಸೈಜ್ ಬಂದು 2800 ಕೋಟಿ, ಫ್ರೆಶ್ ಇಶ್ಯೂ 2800 ಕೋಟಿ. ಅಂದ್ರೆ ಇಲ್ಲಿ ಯಾವುದೇ ರೀತಿಯ OFS ಇಲ್ಲ, ಎಲ್ಲವನ್ನು ಕೂಡ ಕಂಪನಿನೇ ಸ್ಟೇಕ್ ಮಾರಾಟ ಮಾಡ್ತಿದೆ. ಬುಕ್ ಬಿಲ್ಡಿಂಗ್ ಇಶ್ಯೂ ಆಗಿರುತ್ತೆ. NSE, BSE ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ QIB 75% ಇದೆ, ರಿಟೇಲ್ 10%, HNI 15% ಆಗಿರುತ್ತೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ 26ಕ್ಕೆ ಓಪನ್ ಆಗಿ 28ಕ್ಕೆ ಕ್ಲೋಸ್ ಆಗುತ್ತೆ. 29ಕ್ಕೆ ಅಲಾಟ್ಮೆಂಟ್ ಇರುತ್ತೆ. ಅಲಾಟ್ ಆಗದೆ ಇದ್ರೆ 30ನೇ ತಾರೀಕಿಂದ ರೀಫಂಡ್ ಶುರು ಆಗುತ್ತೆ. ಅಲಾಟ್ ಆದವರಿಗೆ 30ನೇ ತಾರೀಕಿಗೆ ಷೇರುಗಳು ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಜೂನ್ 2 ಸೋಮವಾರ ಇರುತ್ತೆ. ಲಾಟ್ ಸೈಜ್ ರಿಟೇಲ್ ಅಲ್ಲಿ ಮಿನಿಮಮ್ 1 ಲಾಟ್ 63 ಶೇರ್ಸ್ ₹14,805 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ₹1,92,465 ಬೇಕಾಗುತ್ತೆ. SHNI ಅಲ್ಲಿ 14ರಿಂದ 67 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ 9,91,935 ಬೇಕಾಗುತ್ತೆ. BHNI ಅಲ್ಲಿ 68 ಲಾಟ್ಸ್. ಹಾಗೆ ಇನ್ ಕೇಸ್ ನೀವು 13ಕ್ಕಿಂತ ಜಾಸ್ತಿ ಲಾಟ್ಸ್ ಅಪ್ಲೈ ಮಾಡಿದಿರಿ ಅಂತಂದ್ರೆ ಆಟೋಮೆಟಿಕ್ ಆಗಿ SHNI ಕ್ಯಾಟಗರಿಗೆ ಬರ್ತೀರಿ. ಇಂಟ್ರೆಸ್ಟ್ ಮಾಡ್ಕೊಳ್ಬಹುದು. ಕೆಲವರು ಕೇಳ್ತಾ ಇರ್ತೀರಿ SHNI ಅಲ್ಲಿ ಅಪ್ಲೈ ಮಾಡಬಹುದು ಅಂತ, ಖಂಡಿತ ಮಾಡಬಹುದು ಯಾರು ಬೇಕಾದ್ರೂ. ಇನ್ನು ಶೇರ್ ಹೋಲ್ಡಿಂಗ್ ನೋಡೋದಾದ್ರೆ ಪ್ರೀ ಇಶ್ಯೂ 97.41% ಇದೆ. ಪೋಸ್ಟ್ ಇಶ್ಯೂ 85.93% ಆಗುತ್ತೆ. ಅರೌಂಡ್ 11% ಸ್ಟೇಕ್ ಅನ್ನ ಸೇಲ್ ಮಾಡ್ತಾ ಇದೆ ಆಸ್ ಆಫ್ now company. ಇನ್ನು as usual long term same story. ನಾನಂತೂ ಪ್ರಿಫರ್ ಮಾಡೋದಿಲ್ಲ, ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಶಾರ್ಟ್ ಟರ್ಮ್ ಗೇನ್ ಗಾಗಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಏನ್ ಹಿಂಟ್ ಕೊಡ್ತಿದೆ ಅಂತ ನೋಡಿದ್ರೆ ಆಸ್ ಆಫ್ now ₹18 trade ಆಗ್ತಿದೆ, 7.6% ಇದೆ. ಇದು ಕೂಡ ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ 25% ಅಲ್ಲೇನಿಲ್ಲ, ಅದಕ್ಕಿಂತ ಕಡಿಮೆನೇ ಇದೆ. ಬಟ್ ಇನ್ನು ಟೈಮ್ ಇದೆ, ನಾಳೆ ನಾಳಿದ್ರಲ್ಲಿ ಚೇಂಜ್ ಆಗ್ಬೋದು ಪರಿಸ್ಥಿತಿ. ಹಾಗಾಗಿ ನಾಳೆ ನಾಡಿದ್ದು ವಾಚ್ ಮಾಡಬೇಕಾಗುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ, ಯಾವ ರೀತಿ ಚೇಂಜಸ್ ಇರುತ್ತೆ ಗ್ರೇ ಮಾರ್ಕೆಟ್ ಅಲ್ಲಿ ಅಂತ. ಆಸ್ ಆಫ್ now ಅಂತ ಒಳ್ಳೆ ಪ್ರೀಮಿಯಂ ಏನಿಲ್ಲ, ನೋಡೋಣ ಏನಾದ್ರು ಚೇಂಜಸ್ ಆಗುತ್ತಾ ಅಂತ. ಹಾಗೆ ಇಲ್ಲಿ ಪ್ರೀಮಿಯಂ 7% ಇದೆ ಅಂದ ತಕ್ಷಣ ಅಷ್ಟಕ್ಕೆ ಲಿಸ್ಟ್ ಆಗ್ಬೇಕು ಅಂತ ಏನ್ ರೂಲ್ಸ್ ಇಲ್ಲ. ಇದು 7% 15 ಆಗ್ಬೋದು, 7% -5 ಆಗ್ಬೋದು, ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಇದು ಒಂದು ಹಿಂಟ್ ಕೊಡುತ್ತೆ ಅಷ್ಟೇ, ಹೀಗಿದೆ ಬೇಡಿಕೆ ಗ್ರೇ ಮಾರ್ಕೆಟ್ ಅಲ್ಲಿ ಅಂತ. ನೋಡೋಣ ಏನಾದ್ರು ಚೇಂಜಸ್ ಆಗುತ್ತಾ ಅಂತ. ಎರಡು ಕೂಡ ಡೀಸೆಂಟ್ ಕಂಪನೀಸ್ ಇದಾವೆ. ನೋಡೋಣ ಪ್ರೊಸೀಡಿಂಗ್ಸ್ ಯಾವ ರೀತಿ ಮೂವ್ ಆಗುತ್ತೆ, ಯಾವ ರೀತಿ ಚೇಂಜಸ್ ಆಗುತ್ತೆ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ವಿಚಾರದಲ್ಲಿ ಅಂತ. ಇಂಟ್ರೆಸ್ಟ್ ಇರೋರು ಎರಡು ಕಂಪನಿಗಳನ್ನ ಸ್ಟಡಿ ಮಾಡಿ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.